ವೀಕ್ಷಕ ನಮಸ್ಕಾರ. ಈ ದಿನ ಬನ್ನೂರಿನ ವಿವೇಕಾನಂದ ಸ್ಕೂಲ್ನಲ್ಲಿ I camp ನಡೀತಾ ಇದೆ. ಇವತ್ತೇನು ಬನ್ನೂರಿನ ರಾಜ್ಪೂತ್ ಪುರೋಹಿತ್ ಅವರು ಕಾಳಪ್ಪ ಮತ್ತು ರಾಜೇಶ್, ಲಯನ್ಸ್ ಸಂಸ್ಥೆ ಮತ್ತು ರೋಟರಿ ಸಂಸ್ಥೆಯ ಇಬ್ಬರೂ ಕೂಡ ಅಲ್ಲಿನ ಮಾಜಿ ಅಧ್ಯಕ್ಷ ಆಗಿದ್ದಂಥವ್ರು ಇವತ್ತು ವಿವೇಕಾನಂದ ಸ್ಕೂಲ್ನಲ್ಲಿ ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ. ಉಚಿತ ಕಣ್ಣಿನ ತಪಾಸಣೆ ಶಿಬಿರ. ಅರವಿಂದ್ ಕಣ್ಣು ಹಾಸ್ಪಿಟ್ಲು ಅವರು ಬಂದು ಇವತ್ತು ಈ ಒಂದು ಉಚಿತ ಕಣ್ಣಿನ ಶಿಬಿರಕ್ಕೆ ಅರವಿಂದ್ ಕಣ್ಣಾಸ್ಪತ್ರೆ ಅವ್ರು ಬಂದಿರೋದು, ಕೊಯಮತ್ತೂರವರು. ಇದು ಇವರು ಫೇಮಸ್ ಆಗಿದ್ದಾರೆ. ಯಾಕೆಂದರೆ ಕೊಯಮತ್ತೂರು ಹಾಸ್ಪಿಟ್ಲು ಅಂದರೆ ಅದು ತುಂಬ ಫೇಮಸ್ ಆಗಿರುವಂಥದ್ದು. ಕೆಲವು ಜನ ಕೇಳ್ತಾರೆ ಇವ್ರನ್ನ, ಏನು ಅರವಿಂದ್ ಕಣ್ಣು ಹಾಸ್ಪಿಟ್ಲ್ ಅವರು ಬಂದಿದ್ದರೆ ಮಾತ್ರ ನಾನು ಕಣ್ಣಿನ ತಪಾಸಣೆಗೆ ಬರ್ತೀನಿ ಅನ್ನೋ ಮಟ್ಟಿಗೆ ಇವತ್ತು ಇಷ್ಟು ಫೇಮಸ್ ಆಗಿದ್ದಾರೆ. ಹಾಗೆಯೇ ಅವ್ರ ಅಡ್ಮಿನ್ ಕೂಡ ಇಲ್ಲೇ ಇದ್ದಾರೆ, ಅದನ್ನು ಕೂಡ ಮಾತಾಡ್ಸೋಂಥ ಕೆಲಸ ಮಾಡೋಣ. ಇವ ಜೊತೆಗೆ ಇವತ್ತು ವಿವೇಕಾನಂದ ಸಂಸ್ಥೆ ಅದು ಕೂಡ ಒಂದು ಪ್ರತಿಷ್ಠಿತವಾದಂತಹ ವಿದ್ಯಾಸಂಸ್ಥೆ. ಇಲ್ಲಿ ಮುನ್ನೂರಕ್ಕಿಂತ ಹೆಚ್ಚು ಜನ ಇವತ್ತು ಅಡ್ಮಿನಿಸ್ಟ್ರೇಷನ್ ತೊಗೊಂಡಿರೋದು ಕಣ್ಣಿನ ತ ತಪಾಸಣೆಗೆ ನಾವು ನೋಡ್ತಾ ಇದ್ದೀವಿ. ಹಾಗೆಂದರೆ ಇದೇ ಇದೇ ತಾನೇ ಕಾರ್ಯಕ್ರಮ ಕೂಡ ಮುಗೀತು. ಪ್ರೇಮ್ ಅವರು ಕೂಡ ಬಂದಿದ್ದರು ಉದ್ಘಾಟನೆಗೆ. ಹಾಗೆಯೇ ಎಲ್ಲ ಸಂಸ್ಥೆಯ ಸಂಸ್ಥಾಪಕರು ಪ್ರಕಾಶ್ ಸರ್ ಕೂಡ ಇದ್ದರು, ಮತ್ತು ಜನ ಪ್ರತಿನಿಧಿಗಳು, ಹಾಗೆಯೇ ಎಲ್ಲ ರೋಟರಿ ಸಂಸ್ಥೆ, ಲಯನ್ಸ್ ಸಂಸ್ಥೆಯ ಪ್ರತಿನಿಧಿಗಳು ಕೂಡ ಬಂದಿರೋದಕ್ಕೂ ನಾವು ನೋಡಿದ್ವಿ. ಹಾಗೆಯೇ ಒಂದು ಮುನ್ನೂರೈವತ್ತಕ್ಕಿಂತ ಹೆಚ್ಚು ಜನ ಇವತ್ತು ಅಡ್ಮಿನಿಸ್ಟ್ರೇಷನ್ ತಗೊಂಡು ಅರವಿಂದ್ ಕಣ್ಣಾಸ್ಪತ್ರೆಯಾದ ಉಚಿತ ಕಣ್ಣಿನ ತಪಾಸಣೆ ಶಿಬಿರವನ್ನು ಆಯೋಜನೆ ಮಾಡಿದಂತಹ ಸದುಪಯೋಗನ ಪಡಿತಾ ಇದ್ದಾರೆ. ಹಾಗೆಯೇ ಪ್ರತಿ ಸಾರಿ ನಿಮ್ಗೆ ಹೇಳ್ತಾನೆ ಇರ್ತೀನಿ, ರೋಟ್ರಿ ಮತ್ತು ಲಯನ್ಸ್ ಸಂಸ್ಥೆ ಅತಿ ಹೆಚ್ಚು ಸೇವಾ ಸಂಸ್ಥೆಗಳಾಗಿ ಬನ್ನೂರಿನಲ್ಲಿ ಬೆಳೀತಾ ಇದೆ. ನಮ್ಮದು ಕೂಡ ಗ್ರೀನ್ಲ್ಯಾಂಡ್ ಸ ಲಯನ್ಸ್ ಸಂಸ್ಥೆಯಲ್ಲಿ ಇರೋದ್ರಿಂದ ಇದೊಂದು ಕಾರ್ಯಕ್ರಮಗಳನ್ನ ರಾಜೇಶ್ ಮತ್ತು ಮಹೇಂದ್ರ ಸಿಂಗ್ ಕಾಳಪ್ಪನವರು ಆಯೋಜನೆ ಮಾಡಿರುವಂಥದ್ದು. ಆ ಕಾರಣ ಏನು ಅಂತಂದರೆ ಅವರ ತಂದೆಯ ಒಂದು ಸ್ಮರಣಾರ್ಥವಾಗಿ ಮಾಡಿರುವಂಥದ್ದು. ಆ ತಂದೆ ತೀರೋದ ನಂತರ ಸತತವಾಗಿ ಪ್ರತಿ ವರ್ಷವೂ ಕೂಡ ಒಂದಲ್ಲ ಒಂದು ಸರ್ವಿಸ್ ಆ್ಯಕ್ಟಿವಿಟಿಗಳನ್ನ ಮಾಡ್ಕೊಂಡು ಬಂದಂತಹ ರಾಜ್ ಪುರೋಹಿತ್ ಮನೆಯವರು, ಗೌರಿದೇವಿ ಅವರ ತಾಯಿ, ಕಾಳಪ್ಪ ಅವರ ತಾಯಿ, ರಾಜೇಶ್ವರ ತಾಯಿ ಅವರು ಕೂಡ ಇಲ್ಲಿ ಬಂದು ಉದ್ಘಾಟನೆಗೆ ಅನುವು ಮಾಡಿಕೊಟ್ರು. ಇವತ್ತು ಅತಿ ಮೆಗಾ ಕ್ಯಾಂಪ್ ಅಂತಲೇ ನಾವು ಹೇಳ್ಬೋದು. ಈ ಒಂದು ಮೆಗಾ ಕ್ಯಾಂಪ್ಗೆ ಪ್ರೋತ್ಸಾಹ ಕೊಡ್ತಿರೋದು ಅರವಿಂದ ಕಣ್ಣಾಸ್ಪತ್ರೆ ಕೊಯಮತ್ತೂರು. ಹಾಗಾಗಿ ಇಷ್ಟು ಜ ಅಚ್ಚುಕಟ್ಟಾದಂಥ ವ್ಯವಸ್ಥೆ ಮಾಡಿರೋದು ಕೂಡ ನಾವು ಇಲ್ಲಿ ನೋಡ್ತಾ ಇದ್ದೀವಿ.